ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕ ಯೋಜನೆಯಡಿ ಚಾಮರಾಜನಗರದಲ್ಲಿ ಒಂದು ಪಾಯಿಂಟ್ ನಾಲ್ಕು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅರಿಶಿನ ಸಂಸ್ಕರಣಾ ಘಟಕವನ್ನು ಸ್ಥಾಪಿಸಲಾಗಿದೆ. ಇದರಿಂದ ಜಿಲ್ಲೆಯ ಅರಿಶಿನ ಕೃಷಿಕರಿಗೆ ಅನುಕೂಲವಾಗಿದೆ. ಅರಿಶಿನ ಬೆಳೆಗಾರರು ತಾವು ಬೆಳೆದ ಅರಿಶಿನವನ್ನು ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೇರವಾಗಿ ಅರಿಶಿನ ಸಂಸ್ಕರಣಾ ಘಟಕಕ್ಕೆ ತಂದು ಸಂಸ್ಕರಿಸಿ ಮಾರುಕಟ್ಟೆಯಲ್ಲಿ ಹೆಚ್ಚಿನ ದರಕ್ಕೆ ಮಾರಾಟ ಮಾಡಬಹುದಾಗಿದೆ. ದೂರದರ್ಶನದೊಂದಿಗೆ ದುಗ್ಗಟ್ಟೆ ಗ್ರಾಮದ ರೈತ ರಾಜೇಶ್, ಈ ಮೊದಲು ಅರಿಶಿನ ಬೆಳೆಗಾರರಿಗೆ ತೀವ್ರ ನಷ್ಟವಾಗುತ್ತಿತ್ತು. ಈಗ ಸಂಸ್ಕರಣಾ ಘಟಕ ಸ್ಥಾಪಿಸಿರುವುದರಿಂದ ರೈತರಿಗೆ ಅನುಕೂಲವಾಗುತ್ತಿದೆ ಎಂದರು.
ಮಾಡಿ ಪ್ಯಾಕಿಂಗ್ ಮಾಡಿ ಮೌಲ್ಯವರ್ಧನೆ ಮಾಡ್ಬೋದು. ಈ ಮೌಲ್ಯವರ್ಧನವನ್ನು ಮಾಡಿ ನಾವು ಮಾರ್ಕೆಟಲ್ಲಿ ಮಾರಾಟ ಮಾಡಿದಾಗ ನಮ್ಮ ನಮ್ಮ ರೈತರುಗಳಿಗೆ ನಮ್ಮಗಳಿಗೆಲ್ಲ ತುಂಬ ಅನುಕೂಲ ಆಗಿದೆ. ಈ ಯೋಜನೆ ನಮ್ಮ ನನಗೆ ಮತ್ತು ನಮ್ಮಂಥ ರೈತರುಗಳಿಗೆ ವರದಾನ ಅಂದರೆ ತಪ್ಪಾಗಲಾರದು. ಈ ಯೋಜನೆಯನ್ನು ಕಲ್ಪಿಸಿಕೊಟ್ಟಂಥ ಪ್ರಧಾನಮಂತ್ರಿ narendra modi ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಪ್ರಗತಿಪರ ಯುವ ರೈತ ಎಂ ವಿಖ್ಯಾತ್, ಬಡ ರೈತರಿಗೆ ದುಬಾರಿ ಬೆಲೆಯ ಸಂಸ್ಕರಣಾ ಯಂತ್ರಗಳನ್ನು ಖರೀದಿಸಲು ಆಗುವುದಿಲ್ಲ.
ನಮ್ಮ
ಈ ಘಟಕ ಸ್ಥಾಪನೆಯಿಂದ ಅರಿಶಿನ ಬೆಳೆಯುವ ರೈತರು ಉತ್ತಮ ಲಾಭ ಪಡೆಯುವಂತಾಗಿದೆ ಎಂದು ತಿಳಿಸಿದರು.
ಭಾರತದಲ್ಲಿ ಸ್ಥಾಪಿಸಿದ್ದಾರೆ. ಇದು ನಮ್ಮ ಯುವ ರೈತರಿಗೆ ಬಹಳಷ್ಟು ಪ್ರೋತ್ಸಾಹವನ್ನು ನೀಡುತ್ತಿದ್ದು, ಅದಾಗೆ ಅದರಿಂದ ನಮಗೆ ಒಳ್ಳೆ ಬೇರೆ ಬೇರೆ ಉದ್ಯೋಗಗಳನ್ನು ಸೃಷ್ಟಿಸಲು ಸಾಧ್ಯವಾಗುತ್ತದೆ.
ಕೃಷಿ ವಿಜ್ಞಾನಿ ನರೇಶ್, ಜಿಲ್ಲೆಯಾದ್ಯಂತ ಎಂಟು ಸಾವಿರ ಎಕರೆಯಲ್ಲಿ ರೈತರು ಅರಿಶಿನ ಬೆಳೆಯಲಾಗುತ್ತಿದೆ.
ಇರೋದ್ರಿಂದ
ಅರಿಶಿನ ಸಂಸ್ಕರಣಾ ಘಟಕದಿಂದ ಹೆಚ್ಚಿನ ರೈತರಿಗೆ ಖರ್ಚು ಕಡಿಮೆಯಾಗುತ್ತದೆ. ಬೆಲೆ ಏರಿಳಿತ ತಿಳಿದು ಮಾರಾಟ ಮಾಡಿ ಹೆಚ್ಚಿನ ಲಾಭವನ್ನು ಪಡೆಯಬಹುದಾಗಿದೆ ಎಂದರು.
ಆಗಿರೋದ್ರಿಂದ ಅವರ ಖರ್ಚು ಸಹ ಉಳಿಯುತ್ತೆ, ನಂತರ ಸಮಯನೂ ಸಹ ಉಳಿಯುತ್ತೆ. ಒಳ್ಳೆ ಪದಾರ್ಥನ ಜನರಿಗೂ ಸಹ ತಲುಪಿಸ್ಬೋದು. ಚಾಮರಾಜ ಜಿಲ್ಲೆಯ ರೈತರಿಗೆ ಈ ಒಂದು ಅರಿಶಿಣ ಸಂಸ್ಕರಣಾ ಘಟಕವು ಒಂದು ವರದಾನ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಚಾಮರಾಜನಗರ ಜಿಲ್ಲೆಯಲ್ಲಿ ಅರಿಶಿನ ಪ್ರಮುಖ ವಾಣಿಜ್ಯ ಬೆಳೆಯಾಗಿದೆ. ಬೆಲೆ ಕುಸಿತ ರೈತರು ನಷ್ಟ ಅನುಭವಿಸುತ್ತಿದ್ದರು. ಸಂಸ್ಕರಣಾ ಘಟಕದಿಂದ ಮೌಲ್ಯವರ್ಧನೆ ಮಾಡಿ ಮಾರಾಟಕ್ಕೆ ಸಿದ್ಧಪಡಿಸಬಹುದು. ಜಿಲ್ಲೆಯ ರೈತರು ಇದರ ಪ್ರಯೋಜನ ಪಡೆಯಬೇಕು ಎಂದರು.
ನಿಮಗೆ ಸ್ವಲ್ಪ ಲೈವ್ಲಿಹುಡ್ ಇಂಪ್ರೂವ್ ಆಗುತ್ತೆ, ಇನ್ಕಮ್ ಕೂಡ ಡಬ್ಲಿಂಗ್ ಆಫ್ ಫಾರ್ಮರ್ಸ್ ಇನ್ಕಮ್ ಅಂತ ಏನು ಹೇಳ್ತೀವಿ ಖಂಡಿತ ಇಂಪ್ರೂವ್ ಆಗುತ್ತೆ. ಇದೇ ರೀತಿ ಬೇರೆ ಬೇರೆ ಅಗ್ರಿ ಪ್ರಾಸೆಸಿಂಗ್ ಮತ್ತು ಹಾರ್ಟಿ ಪ್ರಾಸೆಸಿಂಗ್ ಬಗ್ಗೆ ನಾವು ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಮೊದಲನೇ ಇದು ಭಾಗದಲ್ಲಿ ಈ ಒಂದು ಸಂಸ್ಥೆ ಒಂದು four point one point four three ಕ್ರೋರ್ನಲ್ಲಿ ಏನು ಇನ್ಕ್ಯುಬೇಷನ್ ಸೆಂಟರ್ ಮಾಡಿಕೊಟ್ಟಿದ್ದಾರೆ, ನಮ್ಮ ಜಿಲ್ಲೆಗೆ ತುಂಬ ಸ್ವಾಗತಾರ್ಹ ಇರುವಂಥದ್ದು, ರೈತರಿಗೆ ಕೂಡ ತುಂಬ ಸಂತೋಷ ಆಗಿದೆ. ಎಲ್ಲ ಸಾರ್ವಜನಿಕರು ದಯವಿಟ್ಟು ಇದರ ಬೆನಿಫಿಟ್ನ ತಾವು ಪಡ್ಕೋಬೇಕು ಅಂತ ಕೋರ್ತೀನಿ.